ಸಂಘದಿಂದ ದೂರಿದ್ದೆವು. ಇವರು ನಿಮಿತ್ತ ಮಾಡ್ಕೊಂಡ ಇವ್ರು ಏನು ಮಾಡಿದರು ನಮ್ಗೆ ಪರಿಚಯ ಮಾಡಿ ಅವ್ರದ್ದು ವರ್ಷಕ್ಕೆ ಎರಡು ಸಲ ಅವ್ರ ದರ್ಶನ ನಮ್ಗೆ ಸಿಗಾಕತ್ತ, ಇದು ನಮ್ಮ ಭಾಗ್ಯ ಅಂತ ಹೇಳ್ತಾ ಇವತ್ತು ಗುರುಗಳ ಮುಂದೆ ಮಾತಾಡೋದು ಏನೋ ಅವಶ್ಯಕತೆ ಇಲ್ಲ. ಆದರೂ ಕೂಡ ಅವರ ಆಶೀರ್ವಾದದ ಮೇರೆಗೆ ಅವ್ರು ಏನು ನೋಡ್ತಾರೆ ಆ ಮಾತುಗಳನ್ನು ನಾನು ನುಡಿತೇನೆ, ನುಡಿಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡ್ರಿ, ಮನುಷ್ಯತ್ವ, ಮುಮುಕ್ಷತ್ವ, ಮಹಾಪುರುಷರ ಆಶ್ರಯ ಏತತ್ರಯ ದುರ್ಲಭ ಅಂತ ಹೇಳ್ತಾರೆ ಶ್ರುತಿ ಗುರುಗಳೆಲ್ಲ ಸಾರ್ಥ ಬಂದಿದಾವ. ನಮಗೆ ಮನುಷ್ಯ ಜನ್ಮ ಬಂದದ್ದು ಸುದೈವ. ಎಲ್ಲ ಜೀವರಾಶಿಗಳ ಸಂಖ್ಯೆ ನೋಡಿದ್ರೆ ಮನುಷ್ಯ ಜೀವರಾಶಿಗಳ ಸಂಖ್ಯೆ ಭಾಳ ಅಪರೂಪ ಐತೆ. ಅಂದ್ರೆ ಆ ದೃಷ್ಟಿಯೊಳಗೆ ಮನುಷ್ಯ ಜನ್ಮ ಬಂದದ್ದು ದುರ್ಲಭ. ಆಮೇಲೆ ಮನುಷ್ಯ ಜನ್ಮ ಬಂದ ಮೇಲೆ ಮನುಷ್ಯತ್ವ ಬರೋದು ಅದಕ್ಕಿಂತ ದುರ್ಲಭ. ಇನ್ನು ಮನುಷ್ಯತ್ವ ಬಂದ ಮೇಲೆ ಮಹಾಪುರುಷರ ಸಂಘ ಸಿಗುವುದು ಭಾಳ ದುರ್ಲಭ ದುರ್ಲಭ. ಸಂತರ, ಮಹಾಂತರ, ಸತ್ಪುರುಷರ ಆಶ್ರಯ ಸಿಗುವುದು ದುರ್ಲಭ. ಆಮೇಲೆ ಮುಮುಕ್ಷತ್ವ ಅಂತೂ ತೀರ ದುರ್ಲಭ ಅಂತ ಹೇಳಿದಾರ. ಅದಕ್ಕೆ ಮುಮುಕ್ಷತ್ವ ಪ್ರಾಪ್ತಿ ಆಗಲಿಕ್ಕೆ, ನಮಗೆ ಮನುಷ್ಯತ್ವ ಬರಲಿಕ್ಕೆ ಯಾರು ಸಹಾಯ ಮಾಡ್ತಾರಂದ್ರೆ ಮಹಾತ್ಮರ ಸಂತರ ಸಂಘನ ನಮಗೆಲ್ಲ ಸಹಾಯ ಮಾಡೋದು. ಯಾರು ಮಹಾತ್ಮರ ಸಂತರ ಸಂಘದೊಳಗೆ ಇರ್ತಾರ ಅವರು ವಿವೇಕ ಜಾಗೃತ ಆಕತ್ತವ್ರು. ವಿವೇಕ ಜಾಗೃತ ಆಗಿ ಜಗತ್ತಿನ ವಿಷಯ ದೋಷ ದರ್ಶನ ಅವ್ರು ಕಂಡ್ಕೋತಾರೋ ಅಲ್ಲಿ ಮನಸ್ಸು ತಾನ ವೈರಾಗ್ಯ ತಾಳ್ತತಿ. ಆ ವೈರಾಗ್ಯದ ಬಲದಿಂದ ಅವರು ಮುಮುಕ್ಷುಗಳಕ್ಕ. ಅವರು ನಾವು ಈ ಸಂಸಾರ ಸಾಗರದಿಂದ ದಾಟಬೇಕನ್ನುವಂಥ ಉತ್ಕಟ ಹೆಚ್ಚಾವದಾಗಿ. ಅದಕ್ಕೆ ಇವೆರಡಕ್ಕೂ ಮನುಷ್ಯತ್ವ ಅಂತಂದ್ರೆ ತನ್ನ ಸ್ವಾರ್ಥವನ್ನು ಬದಿಗೊತ್ತೆ ಎಲ್ಲರೂ ಸುಖಿಗಳಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಯಾವುದೇ ಭೇದ ಭಾವ ಇಲ್ಲದ ಎಲ್ಲರಲ್ಲಿಯೂ ದಯಾಮಯ ದೃಷ್ಟಿಯಾಗಿ ತನ್ನ ಸ್ವಾರ್ಥವನ್ನು ತ್ಯಾಗ ಮಾಡಿದಂಥವ್ರು ಮನುಷ್ಯರು ಅಂತ ಅನಿಸ್ಕೋತಾರೆ. ಮನುಷ್ಯತ್ವ ಮತ್ತು ಮುಮುಕ್ಷತ್ವ ಬರಬೇಕಂದ್ರೆ ಮುಖ್ಯವಾಗಿ ಗುರುಗಳ ಸಂಘ ಬೇಕು ನಮಗೆ. ಮಹಾಪುರುಷರ ಆಶ್ರಯ, ಸಂತರ ಆಶ್ರಯ, ಸದ್ಗುರುಗಳ ಆಶ್ರಯ ಅವೆಲ್ಲ ನಮಗೆ ಸಿಕ್ಕಿದಾವೆ. ನಮ್ಮ ನಾಡಿನಲ್ಲಿ ಮಹಾತ್ಮರು ಮೂಲೆ ಮೂಲೆಗೆ ಹಿಂದೂ ಆಗಿ ಹೋಗ್ಯಾರ, ಈಗೂ ಅದಾರ. ಆ ಚಿದಂಬರ ಅಪ್ಪಗಳಂಥವ್ರು ಈಗೂ ಅದಾರ. ಅಂಥವ್ರ ಸಂಘವನ್ನು ನಾವು ಮಾಡ್ಕೊಂಡ ನಾವು ಏನು ಮಾಡ್ಬೇಕಾಗಿತ್ತು ಅಂತಂದ್ರೆ ಮೊದಲು ಮನುಷ್ಯರಾಗಲಿಕ್ಕೆ ಪ್ರಯತ್ನ ಮಾಡ್ಬೇಕಾಗಿತ್ತು. ಆಮೇಲೆ ಮುಮುಕ್ಷತ್ವ ಅವ್ರ ಸಂಘದಿಂದ ಸಿಗ್ತದೆ. ಸತ್ಸಂಗದೊಳಗೆ ಸದಾ ಇರೋದ್ರಿಂದ ನಮಗೆ ಹಿತಾಯತ ವಿಚಾರ ಬಲಿತೈತಿ. ಯಾವಾಗ ವಿವೇಕ ಬಲಿತೈತಿ ಆವಾಗ ವೈರಾಗ್ಯನೂ ತಾನೇ ಬಲಿತೈತಿ. ವೈರಾಗ್ಯ ಯಾವಾಗ ಬಲಿತೈತಿ ಆವಾಗ ಈ ಸಂಸಾರದಿಂದ ಬೇಸತ್ತ ಈ ಸಂಸಾರದಿಂದ ಕಡೆಯಕ್ಕಾಗಬೇಕು ಅಂತ ತಿಳ್ಕೊಂಡು ಧಿ ದಿಟ್ಟವಾದ ಒಂದು ಪ್ರಯತ್ನ ತೊಡಗ್ತಾನೆ, ಅವನ ಮುಮುಕ್ಷ ಅನಿಸ್ಕೊತಾನೆ. ಆದ ಕಾರಣ ಈ ಸತ್ಸಂಗದ ನಿಮಿತ್ತವಾಗಿ ಇವತ್ತು ವಿಶೇಷವಾಗಿ ಶ್ರೀಮನ್ ನಿಜಗುಣ ಶಿವಗಳು ಒಂದು ಮಾತನ್ನು ನೆನಪಿಸ್ಕೊಡ್ತಾರೆ ನಮ್ಗೆ ಅಜ್ಞಜೀವಿಗಳಿಗೆ. ಏನಂತಂದ್ರೆ, ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು ಕೆಡುವ ಕಾಯದ ಮೋಹವನ್ನು ಮಾನ್ಯ ಮನುಜ.
ಎಲ್ಲರೂ ಪರಮ ಶಾಂತಿಯನ್ನು ಅರಿಸೇ ಪ್ರಯತ್ನ ಮಾಡಕತ್ತಿದ್ರು. ಎಲ್ಲ ಜೀ ಮಾನವರಷ್ಟೇ ಅಲ್ಲ, ಎಲ್ಲ ಜೀವ ಮಾತ್ರರ ಬೇಡಿಕೆಯನ್ನು ಎಳ್ಳಷ್ಟು ದುಃಖ ಬೇಡ, ಯಾವಾಗಲೂ ನಿವ್ವಳ ಸುಖನ ಬೇಕಂತ ಪ್ರಯತ್ನ ನಡೆದೈತಿ. ಆದ್ರೆ ದಾರಿ ತಪ್ಪೈತಿ ನಮಗೆ. ಆದ್ರೆ ಮನುಷ್ಯನಿಗೆ ಒಬ್ಬ ವಿಶೇಷವಾದ ವಿವೇಕತಿ, ಉಳಿದ ಜೀವರಾಶಿಗಳಿಗೆ ಅವ್ರಿಗೆ ತಿಳುವಳಿಕಿಲ್ಲ. ಅದಕ್ಕೆ ಮನುಷ್ಯನನ್ನು ಕುರಿತ ಮನುಷ್ಯನೇ ನಿನ್ನ ವಿಶೇಷ ಕೊಡುಗೆ ಅದಕ್ಕಂದ್ರೆ ಪರಮಾತ್ಮ ಈ ಮನುಷ್ಯ ಜನ್ಮವನ್ನು ಎದಕ್ಕೆ ಕೊಟ್ಟು ಕಳಿಸ್ಯಾನಂದ್ರೆ ಇದು ಪ್ರಸಾದ ಕಾಯ ಅಂತ ಹೇಳ್ತಾರೆ ಬಸವಣ್ಣವ್ರು. ಇದು ಪ್ರಸಾದ ಕಾಯ, ಇದನ್ನು ಕೆಡಿಸ್ಬೇಡ್ರಿ ಅಂತ ಹೇಳಿ. ಯಾವ ಈಗ ನಾವು ಪ್ರಸಾದ, ಈಗ ಗುರುಗಳ ಪ್ರಸಾದ ನಾವು ಕೆಡಿಸ್ತೇವ್ರಿ, ಅದನ್ನು ಹೆಂಗೆ ನಾವು ಸ್ವೀಕಾರ ಮಾಡ್ತೇವೋ, ಇದು ಇಡೀ ಶರೀರನ ಮಾನವ ಜನ್ಮನ ಗುರು ಮಹಾತ್ಮರು ಪರಮಾತ್ಮ ಕೊಟ್ಟಂಥ ಪ್ರಸಾದ ಕಾಯ ಇದು. ಈ ಪ್ರಸಾದ ಕಾಯವನ್ನು ಗುರುವಿನ ಸಂಘ ಮಾಡಿಕೊಂಡ, ವಿವೇಕ ಜಾಗೃತ ಮಾಡಿಕೊಂಡ ನಾವು ಮುಮುಕ್ಷತ್ವ ಮತ್ತು ಮನುಷ್ಯತ್ವವನ್ನು ಪಡೆದು ಮುಕ್ತರಾಗಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೆ ವಿವೇಕ ಮೂಲ ಸಾಧನ. ಅದಕ್ಕೆ ಅವ್ರು ಹೇಳ್ತಾರ, ಪಡಿವೆ ನೀನೆಂದಿಗೆ ಆ ಶಾಶ್ವತವಾದ ಸುಖವನ್ನು ಎಂದು ಹೊಂತಿಪ್ಪ ನೀನು? ಯಾಕೆ ಹೊಂದುದಿಲ್ಲ ಅಂದ್ರೆ ಅನಿತ್ಯವಾದ ವಸ್ತುಗಳು ನಂಬ್ಕೊಂಡು ಕುಂತಿದಿ. ಈ ದೇಹನೂ ಅನಿತ್ಯ, ಈ ಇಂದ್ರಿಯಗಳು ಅನಿತ್ಯ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಸುಖಬುದ್ಧಿ ಇಟ್ಕೊಂಡೇವಲ್ಲ, ಐದು ವಿಷಯಗಳಿಗೆ ನಾವು ಓಡ್ಲಿಕ್ಕತ್ತೇವೆ ಇಂದ್ರಿಯಗಳನ್ನು ತಗೊಂಡ, ಆ ವಿಷಯಗಳು ಅನಿತ್ಯದ, ಎಲ್ಲ ಕೆಟ್ಟ ಹೋಗು. ಅಷ್ಟಲ್ಲ, ಈ ತೋರಿಕೆ ಜಗತ್ತೇನತ್ತೆಲ್ಲ ದೃಶ್ಯ ಪ್ರಪಂಚ ಎಲ್ಲ ಅನಿತ್ಯನೇ, ಶಾಶ್ವತವಾಗಿರುವಂಗಿಲ್ಲ, ತೋರಿ ಅಡಗೋದು. ಅದನ್ನು ನಂಬ್ಕೊಂಡ ಶಾಶ್ವತವಾದ ಮೋಕ್ಷ ಸುಖವನ್ನು ಎಂದು ಹೊಂತಿಪ್ಪ ನೀನು? ಅದಕ್ಕೆ ಅದರ ಮ್ಯಾಲಿನ ಮೋಹವನ್ನು ಬಿಡು ಅನ್ನುವಂಥ ಮಾತನ್ನು ಇಲ್ಲಿ ದೇಹವನ್ನು ಮುಖ್ಯವಾಗಿ ಇಟ್ಕೊಂಡು ಅವ್ರ ಪದ್ಯದಲ್ಲಿ ರಚನಾ ಮಾಡ್ಯಾರಂದ್ರು. ದೇಹನ ಮೊದಲನೇ ಸಂಬಂಧ ನಮಗೆ, ನಂತರದ ಸಂಬಂಧ ಹೆಂಡ್ರ ಮಕ್ಕಳು, ಆಮೇಲೆ ನಂತರ ಸಂಬಂಧ ಭೂಮಿ, ಅಧಿಕಾರ, ದುಡ್ಡು, ಸಂಪತ್ತು, ಇದೆಲ್ಲ ನಂತರದ ಸಂಬಂಧ. ಮೊದಲನೇ ಸಂಬಂಧ ದೇಹ ಸಂಬಂಧ ನಮಗೆ. ಅದಕ್ಕೆ ತಳದಾನ ಗಡಿಗೆ ಒಂದು ಹೊಡೆದ್ರೆ ಮ್ಯಾಲಿನ ಗಡಿಗೆ ಉಳ್ತಾವಂತ ಮೊದಲನೇ ಹಿರಿಯರು ಅಡಕಲ್ ಗಡಿಗೆ ಅಂತ ಇರ್ತಿದ್ವು ರೀ ಐವತ್ತು ವರ್ಷದಿಂದ. ಪ್ರತಿಯೊಬ್ಬರ ಮನ್ಯಾಗೂ ಒಂದು ವರ್ಷಕ್ಕೆ ಆಗುವಷ್ಟು ಗಡಿಗೆ ಒಟ್ಕೋತಿದ್ರು ತಾಯಿಗಳು ತೊಗೊಂಬಂದ. ಆದ್ರೆ ತಳದಾನ ಅಷ್ಟು ಗಡಿಗೆ ಹೊಡಿಬೇಕಂದ್ರೆ ಒಂದೊಂದನ್ನು ಹೊಡ್ಕೊಂತ ಕೊಂಡ್ರಕ್ಕಿಂತ ತಳದಾನ ಗಡಿಗೆ ಹೊಡೆದ್ರೆ ಅಷ್ಟು ಗಡಿಗೆ ಹೆಂಗೆ ಹೊಡಿತಾವೋ ಹಂಗೆ ದೇಹದ ಸಂಬಂಧಪಟ್ಟಂಥ ಮೋಹವನ್ನು ಕಳ್ಕೊಂಡ್ರೆ ಉಳ್ಕಿದ್ದ ವಿಷಯಗಳು, ವ್ಯವಹಾರಗಳು, ಜಗತ್ತಿನ ಸಂಬಂಧಗಳು ನಂತರದು ಅವು ತಾವ ಹೊಕ್ಕಾವ ಅನ್ನೋ ಉದ್ದೇಶದಿಂದ ದೇಹವನ್ನು ಮುಖ್ಯವಾಗಿಟ್ಕೊಂಡ ದೇಹ ವಾಸನ ಹೋಗಲೆ, ಆ ದೇಹ ಭಾವ ಹೋಗಲೆ, ನಿನಗೆ ನಿತ್ಯ ಶಾಂತಿ, ಸುಖ, ಮೋಕ್ಷ ಸಿಗುದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಎಲ್ಲ ಮಹಾತ್ಮರು ಅದನ್ನೇ ನೀಡಿದ್ದಾರೆ. ಅವರವರ ಭಾಷೆಗಳು ಬೇರೆ ಆಗಿರ್ಬೋದು, ಶೈಲಿಗಳು ಬೇರೆ ಆಗಿರ್ಬೋದು, ತಿಳಿಸುವಂಥ ಪ್ರಕ್ರಿಯೆಗಳು ಬೇರೆ ಆಗಿರ್ಬೋದು, ಆದರೆ ಅನುಭವ ಒಂದೇ, ಸಾಧನೆ ಒಂದೇ, ಗುರಿ ಒಂದೇ. ಶಿಶುನಾಳ ಶರೀಫ್ ಸಾಹೇಬ್ ಹೇಳ್ತಾರೆ, ಎಲ್ಲ ಧರ್ಮ ತತ್ವಗಳ ಸಾಧನಾನೂ ಒಂದ, ಗುರಿನೂ ಒಂದ, ಸಾಧ್ಯ ಮಾಡ್ಕೊಳ್ಳುವಂಥ ಫಲಾನೂ ಒಂದೇ. ಆದ್ರೆ ನಾವು ಅಜ್ಞ ಜೀವಿಗಳು ಏನು ಮಾಡಕತ್ತೇವೋ ಅದೊಂದು ಬೇರೆ ಇದೊಂದು ಬೇರೆ ಅಂತ ಭೇದ ಮಾಡಿ ಆ ಏನು ನಿವ್ವಳ ಲಾಭವನ್ನು ನಾವು ತಗೋವಲ್ಲಿ. ಈಗ ನಾವು ಹಿಂದೂಗಳೇನು ತಿಳಿದು ಅದೊಂದು ಏನೋ ಬ್ರಾಹ್ಮಣ ಸಮಾಜ ಹೇಳಪ್ಪ ಸಂತರ ಮೇಳ, ನಮ್ದೇನು ಕೆಲಸ, ಆದರೂ ನಮ್ಮದ ಅನ್ನುವಂಥ ಭಾವನೆ ಇಲ್ಲ, ಆ ವಿಚಾರಗಳನ್ನು ತಿಳ್ಕೊಂಡಿಲ್ಲ. ಅವರು ಇವ್ರ ಬಗ್ಗೆ ತಪ್ಪು ತಿಳ್ಕೊಳ್ಳೋದು, ಏ ಅವ್ರು ಮುಸಲ್ಮಾನದಳಪ್ಪ, ಅದು ಇಸ್ಲಾಮಿಯ, ಅದು ಕುರಾನ್ ಗ್ರಂಥ, ನಮಗೇನು ಸಂಬಂಧ ಇಲ್ಲ. ಇದು ಭಗವದ್ಗೀತಪ್ಪ, ಅದು ಅದು ಅವ್ರದ್ದು, ಅದ ಅದು ನಮಗೆ ಸಂಬಂಧ ಇಲ್ಲ. ಹಿಂಗೆ ಬರೀ ಭೇದ ಬುದ್ಧಿಯಿಂದ ನಾವು ಏನು ನಿವ್ವಳ ಲಾಭವನ್ನು, ಅದರಿಂದ ಏನು ಬರುವಂಥ ಉತ್ತಮವಾದ ಬೋಧವನ್ನು, ವಿವೇಕದ ಒಂದು ಇದನ್ನು ನಾವು ಉಪಯೋಗ ತಗೋವಲ್ವು. ಅಲ್ಪರಾಗಿದೆ ನಮ್ಮ ಕಣ್ಣಿಗೆ ಕತ್ತಲೆ ಆವರಿಸೈತಿ, ಕುರುಡರಾಗಿದೆ ನಾವು. ಅದಕ್ಕೆ ಹಂಗೆ ಆಗಬಾರ್ದು. ಮಹಾತ್ಮರ ಯಾವುದೇ ಪರಂಪರೆ ಆಗಲಿ ಭಾಳ ಶ್ರೇಷ್ಠವಾದ ನೋಡ್ರಿ. ಈಗ ಗುರುಗಳು ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಮಳಿ ಅನ್ನೋಂಗಿಲ್ಲ ಏನಿಲ್ಲ, ನಮ್ಮ ದರ್ಶನ ಕೊಡೋಕೆ ಇಲ್ಲಿ ಬಂದಿದ್ದಾರೆ, ಭಾಳ ಸಂತೋಷ ಅನ್ನಿಸ್ತ್ರಿ. ಅದಕ್ಕೆ ಈ ಸಂಘಗಳನ್ನು ನಾವು ಕಳ್ಕೋಬಾರ್ದು. ಎಲ್ಲಿ ಸಿಗ್ತೈತೆ ಸತ್ಸಂಗ ಸಿಕ್ಕದನ್ನು ಲಾಭ ಮಾಡ್ಕೋಬೇಕು. ಅದಕ್ಕೆ ಈ ಎಲ್ಲ ಪ್ರಪಂಚ ಎಲ್ಲ ನಾಶ ಆಗಿ ಹೋಗೋದು, ವಿಷಯಗಳು ಕೆಟ್ಟ ಹೋಕ್ಕವ, ಈ ಜಗತ್ತನ್ನು ನಾಶ ಹೋಕತಿ. ಇದನ್ನು ಎಷ್ಟು ಗಳಿಸಿದ್ರು ಎಷ್ಟು ಪಡೆದ್ರು ಇದು ಅನಾತ್ಮ ಶ್ರೀ ಅಂತ ಶಂಕರಾಚಾರ್ಯ ಹೇಳ್ತಾರೆ. ಅನಾತ್ಮ ಶ್ರೀಯನ್ನು ಎಷ್ಟು ಗಳಿಸಿದ್ರು ಕೂಡ ಆತ್ಮಶ್ರೀ ಅಂದರೆ ಶಾಶ್ವತವಾದ ಮೋಕ್ಷ ಸುಖ. ಆ ಶಾಶ್ವತವಾದ ಸಂಪತ್ತು ನಿನಗೆ ಸಿಗುವುದಿಲ್ಲ. ಈ ಅನಾತ್ಮ ಶ್ರೀ ಬಗ್ಗೆ ಬೆನ್ನು ಹತ್ತಬೇಡ, ಇದು ನಸ್ವರವಾದದ್ದು. ಅದಕ್ಕೆ ಅದನ್ನು ಎಷ್ಟರ ಮಟ್ಟಿಗೆ ಸರಿ ಚರಿತಾರ್ಥವಾಗಿ ಶರೀರ ಹೊರಗಿಂದಿದು ಇದು ಬದುಕು ಸಲುವಾಗಿ ಎಷ್ಟು ಅಷ್ಟು ಅದನ್ನು ಆಶ್ರಯ ಮಾಡ್ರಪ್ಪ. ಅದಕ್ಕೆ ಮುಳವಾಚಾರ್ಯ ಹೇಳಿದರು, ಅಂಬಲಿ ಕಂಬಲಿ ರಾಸ್ ರಾಸ್ತ ಮಿಕ್ಕದ್ದೆಲ್ಲ ಜಾಸ್ತ. ಹಸಿವಿನ ಹೇಳಕ್ಕೆ ಒಂದಿಷ್ಟು ಊಟ, ಮಳಿ ಚಳಿ ಬಂದಾಗ ಒಂದು ಸಾದಾ ಮನೆ ಆದರೂ ಸಾಕು, ಮರ್ಯಾದೆ ಮುಚ್ಚಲಿಕ್ಕೆ ಒಂದಿಷ್ಟು ಸಾದಾ ಬಟ್ಟೆಗಳಾದರೂ ಸಾಕು. ಶಂಕರಾಚಾರ್ಯ ಹೇಳಿದಾರೆ, ಲಜ್ಜಾ ರಕ್ಷಣೆಗಾಗಿ ಸ್ಮಶಾನದಲ್ಲಿಯ ಬಟ್ಟೆಗಳು ಸಾಕಾಗ್ಲಿಕ್ಕಿಲ್ಲವೇ? ಹಸಿವಿನ ಬಾಧೆಗಾಗಿ ಸಂತೆ ಒಳಗಿನ ಕಾಳು ತಂದು ಕುದಿಸಿ ತಿಂದರೆ ಹಸಿವಿನ ಬಾಧೆ ಹಿಂಗಲಿ ಹಿಂಗಲಿಕ್ಕಿಲ್ಲವೇ? ಜಾಣರೆನ್ನುವರು ಹೊಟ್ಟೆಯ ಪಾಡಿಗಾಗಿ ಎಷ್ಟು ಕಷ್ಟಪಡುವರಲ್ಲ, ಆಶ್ಚರ್ಯ ಪಡ್ತಾರೆ ಶಂಕರಾಚಾರ್ಯ. ಅವರ ಶ್ಲೋಕಗಳನ್ನು ಹೇಳಕ್ಕೆ ಬರೋದಿಲ್ಲ ನನಗೆ, ಯಾಕಂದ್ರೆ ಸಂಸ್ಕೃತ ನನಗೆ ಬಲವಲ್ಲ, ಅದನ್ನು ಸರಳ ಕನ್ನಡದಾಗ ಓದಿದ್ದಷ್ಟ ಆ ಅನುಭವ ಸಾರವನ್ನು ನೆನಪು ಮಾಡ್ತಾನೆ, ಚಿಂತನೆ ಮಾಡ್ಕೋತಾನೆ ರೀ. ನಾ ಏನಾರ ಏನಾರ ನಾನು ಮನುಷ್ಯನ ವ್ಯವಹಾರದಾಗ ಇನ್ನೊಬ್ಬರು ನಾನು ಹಂಗೆ ಆಗ್ಬೇಕಂತ ಬಂದಾಗ ನಾ ಮನುಷ್ಯ ಇದೇ ವಿಚಾರ ಹೇಳ್ತಿರ್ತಾನೆ. ಅವ್ರು ಏನು ಮಾಡಿದ್ರು ಅವರು ಅಷ್ಟೇ ಕೆಲಸ, ಅರಮನೆ ಕಟ್ಟಿದ್ರು ಅವರು ಚಾಟ್ ಮಾಡ್ಕೊಳ್ಳೋದು ಕೆಲಸ, ನಾ ಗುಡಿಸಲ್ದಾಗ ನಂದು ಚಾಟಿನ ಕೆಲಸ. ಅವರು ಮಳೆಯಿಂದ ಬಚಾವ್ಕಾರ, ನಾನು ಮಳೆಯಿಂದ ಬಚಾವ್. ಅವರು ದಿನ ಒಂದು ನಮೂನಿ ಊಟ ಮಾಡ್ತಾರೆ, ಅವರು ಭಾಳ ಚಲೋ ಊಟ ಐತ್ರಿ ನಮ್ಮ ಮನ್ಯಾಗ ಏನು ದಿನ ಖಾರ ರೊಟ್ಟಿ, ಅವರು ಹೊಟ್ಟೆ ತುಂಬ್ಕೊಂಡು ಸಾಕಂತ ಹೇಳ್ತಾರೆ, ನಾವು ಹೊಟ್ಟೆ ತುಂಬ ಸಾಕಂತ ಹೇಳ್ತೇವೆ. ಅವ್ರು ಉಂಡದ್ದು ಉಳಿಯಂಗಿಲ್ಲ, ನಾವು ಉಂಡದ್ದು ಉಳಿಯಂಗಿಲ್ಲ, ಉಂಡದ್ದು ಬಳಸಿ ಹೋಗ್ಬಿಡ್ತೈತಿ. ಇಷ್ಟ ಅವರು ಹಣೆ ಬರ. ಶಂಕರಾಚಾರ್ಯ ಹೇಳಿದ್ರು, ಉಂಡುದನೇ ಮಗಳೇ ಉಣ್ಣುತ್ತಾ, ಮೇಳ ಬಿಸಿದುದನೇ ಮೇಳ ಬಿಸುತ್ತಾ, ಇದರೊಳಗೆ ನೂತನವಂ ನಾ ಕಾಣೆ. ಎಷ್ಟು ಮಾಡಿದ್ರು ತಿರ್ಗಾ ಮುರುಗ ಅವ ಇಂದ್ರಿಯ ಅವ ವಿಷಯ. ಎಷ್ಟು ಬಳಸಿದ್ರು ಉಂಡದ್ದಂತೂ ಉಳಿಯೋಂಗಿಲ್ಲ. ಉಂಡು ಸಾಮಾನ ಅದು ಬ ಬಳಸಿ ಹೋಗ್ಬಿಡ್ತೈತಿ. ಮತ್ತು ಅದ್ರ ಸಲುವಾಗಿ ಮತ್ತೆ ದುಡಿಬೇಕು, ಗಳಿಸ್ಬೇಕು, ವಾರ ಸಂತಿ ಮಾಡಬೇಕು, ಮತ್ತು ವಾರಕ್ಕೆ ಖಾಲಿ ಆಕತಿ, ಮತ್ತೆ ಮುಂದಿನ ಸಂತಿ ದುಡಿಬೇಕು. ಹುಟ್ಟಿದಾಗಿಂದ ಇದ ಪರ್ಯ ಪರಿ ಪರಂಪರೆ ಬಂದತಿ. ಹಿಂದಿನಿಂದಲೂ ಎಷ್ಟೋ ಜನ್ಮಗಳಿಂದ ಇದನ್ನು ಮಾಡ್ಕೊತ ಬಂದೆವು. ಈ ದಾರಿಯಿಂದ ನಮ್ಮ ಕಷ್ಟ ಪರಿಹಾರ ಆಗಬಾರ್ದು. ಅದಕ್ಕೆ ಇನ್ನು ಗುರುವಿನ ದಾರಿ ಹಿಡುನು, ಗುರುವಿನ ಮಾತುಗಳನ್ನು ಕೇಳುನು. ಅದಕ್ಕೆ ಗುರುವಚನವನ್ನು ಗುರು ಸಂಘವನ್ನು ಮಾಡಿ ಗುರುವಚನವನ್ನು ಯಾರು ಆಲಿಸಿ ಅದನ್ನು ಪಾಲಿಸ್ತಾರ ಅವರ ಜನ್ಮ ಸಾರ್ಥಕ ಆಕತ್ತೆ ಅಂತ ಹೇಳ್ತಾ, ಯಾಕಂದ್ರೆ ಗುರುಗಳು ತಾ ಅವರ ಆಶೀರ್ವಚನ ಕೇಳುನು. ನನ್ನ ಆ, ಪಾಲಿನ ಸ್- ನೋಡ್ರಿ, ಮುಗಿಸ್ಬಿಡ್ತಾರೆ. ಹಾಂ.
ಆಯ್ತು ಆಯ್ತು, ನೀವು ಹೆಂಗಂತೀರಿ?
ಹ್ಞೂ, ಅಂದ್ರೆ ತಮ್ಗೆ ವಿಶ್ರಾಂತಿ ಬೇಕ್ರಿಪ್ಪ.
ಹೌದು.
ತಮ್ಮ ತಮ್ಮ ಬಾಯಲ್ಲಿ ಕೇಳ್ಬೇಕಂತೇಳಿ.
ಮಹಾರಾಷ್ಟ್ರ ಮಹಾರಾಷ್ಟ್ರದಾಗ ಒಂದು ಪದ್ಧತಿ ಏನದಂದ್ರೆ, ದಿಂಡಿ ಪಾದಯಾತ್ರೆದಾಗ ಇರ್ತಾರಲ್ರಿ, ಅಲ್ಲಿ ಐದು ಹತ್ತು ನಿಮಿಷನೇ ಪ್ರವಚನ ರೀ.
ಹ್ಞೂ. ಹೌದೌದು.
ನಾರ್ಮಲ್ ಟೈಮ್ನಾಗ ಒಂದು ತಾಸು ಕೀರ್ತನ ಜೋರು ನಡೀತದೆ.
ಹಾಂ, ಅವ್ರು ಆರಾಮಿದ್ದಾಗ ಮಾಡ್ತಾರೆ.
ಹಾಂ, ದಿಂಡಿ ಒಳಗೆ.
ಹ್ಞೂ, ಅದಕ್ಕೆ ಎಲ್ಲ ನಮ್ಗೆ ಸಂತರನ್ನು ಗುರುಗಳನ್ನು ನೋಡಿ ಭಾಳ ಸಂತೋಷ ಆಗೈತಿ. ಅವ್ರ ದರ್ಶನ ಸ್ಪರ್ಶನದ ಲಾಭ ಶ್ರಾವಣ ಮಾಸದ ನಿಮಿತ್ತ ಪವಿತ್ರವಾದ ಒಂದು ತಿಂಗಳಲ್ಲಿ ನಮಗೆ ವಿಶೇಷವಾದ ದರ್ಶನ ಶಕ್ತಿ. ಅದಕ್ಕೆ ಆ ಗುರುಗಳಿಗೆ ಮತ್ತೊಮ್ಮೆ ವಂದಿಸಿ, ತಮಗೆಲ್ಲರಿಗೂ ವಂದಿಸಿ, ನನ್ನ ಪಾಲಿನ ಸೇವೆಯನ್ನು ಗುರುಪಾದಕ್ಕೆ ಅರ್ಪಣೆ.
बोला चिदंबर.
राजा राम महाराज की जय।
गुरु मडिवाळे.